So hi, welcome back to my new vlog guys. 2 ವೀಕ್ಸಿಂದ ಯಾವುದೇ ವೀಡಿಯೋ ಬಿಟ್ಟಿರಲಿಲ್ಲ. ಯಾಕಪ್ಪ ಅಂದರೆ ಏನು ಕಂಟೆಂಟ್ ಇರಲಿಲ್ಲ ಗೈಸ್. ಕಾಲೇಜ್ಗೆ ಹೋಗೋದು ಬರೋದು ಹೋಗೋದು ಬರೋದಾಗಿತ್ತು. ಮತ್ತು ಈಗ ಗಣಪತಿ ಹಬ್ಬ ಬೇರೆ ಬರ್ತಾ ಇದೆ, ಅದಕ್ಕೋಸ್ಕರ ವ್ಲಾಗ್ಗಳನ್ನ ಮಾಡ್ತಾ ಇರ್ತೀನಿ. ದಿನ ಬಿಟ್ಟರೆ ಬಿಡ್ತೀನಿ, ಇಲ್ಲಾಂದರೆ ಡೇ ಬೈ ಡೇ ಬಿಟ್ಟರೆ ಬಿಡ್ತೀನಿ ವ್ಲಾಗ್ಸ್ನ. ಮತ್ತು ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಹೋದ ವೀಡಿಯೋದು ಗಣಪತಿ ಬುಕ್ ಮಾಡೋದು ಒಂದು ವೀಡಿಯೋ ಮಾಡಿದ್ದೆ, ವ್ಲಾಗ್ ಮಾಡಿದ್ದೆ. ಅದನ್ನ 500 ವ್ಯೂಸ್ ಹೋಗಿದೆ ಆ ವೀಡಿಯೋ. ಅದಕ್ಕೋಸ್ಕರ thank you so much. ಇನ್ನು ಸಪೋರ್ಟ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಮತ್ತು ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಹಂಗೆ ನಡ್ಕೊಂಡು ಹೋಗ್ತಾ ಇದೆ. ಈಗ ನಮ್ಮ ಮಾದೇಶ್ವರ್ ಸಿಕ್ಕಿದ್ದಾರೆ ನೋಡ್ರಿ. ಆಯ್ ಮೇಡ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಬರ್ರಿ, ಈಗ ಪೆಟ್ರೋಲ್ ಬಂಕ್ ತಕ ಹೋಗೋಣ. ಸೊ ಗೈಸ್, ಇವ್ರು ಯಾರು ಗೊತ್ತಾ? ನೋಡ್ರಿ ಗೈಸ್, ಇವರು ಕನ್ನಡದ ಕಂದ, ಕನ್ನಡದ ಕಂದ ಗೈಸ್ ಇವರು. ಬರ್ರಿ ಮತ್ತೆ ಇಲ್ಲಿ ಐ ನೋಡ್ರಿ, ಈಗ ಮಸ್ತಾಗಿ ಡೀಸೆಲ್ ಹಾಕ್ತಾರೆ, ಶಿಸ್ತಾಗಿ ತೋರಿಸ್ತೀನಿ. ಗೈಸ್, ಈಗ ಎಲ್ಲ ಚಪ್ರ ಹಾಕಕ್ ಹೋಯ್ತಾ ಇದೀವಿ ನೋಡಿ. ಬನ್ನಿ, ನಾವು ಚಪ್ರ ಹಾಕೋದು ಎಲ್ಲಿ ಅಂತ ತೋರಿಸ್ತೀನಿ, ಮತ್ತೆ ಚಪ್ರ ಹೆಂಗ್ ಹಾಕ್ತೀವಿ ಅಂತ ತೋರಿಸ್ತೀವಿ. ಇವತ್ತೆಲ್ಲ ಫುಲ್ ಹಾಕಲ್ಲ ಗೈಸ್. ಇವನೇ ಜಾಕ್ಸನ್ ಮಿಯಾ. ಗಾಯ್ಸ್, ನಾವು ಚಪ್ರ ಹಾಕೋದಿಲ್ಲಪ್ಪ ಅಂದ್ರೆ ಇಲ್ಲೇ. ನೋಡ್ರಿ, ಈ ಸ್ಪಾಟಲ್ಲೇ ನಾವು ಚಪ್ರ ಹಾಕೋದು. ಮತ್ತೆ ಇಲ್ಲಿ ಗುದ್ಲಿ ತಕ ಕೆರೆತಿದ್ವಲ್ಲ, ಕೆರೆ ಕಾಯ್ತಿರ್ಲಿಲ್ಲ ಅಂದ್ಬಿಟ್ಟು ಇಲ್ಲಿ ಯಾವುದೋ ಒಂದು JCB ಬೈತಿತ್ತು. ಅದಕ್ಕೆ JCBನೇ ಅಡ್ಡೆ ಹಾಕ್ಬಿಟ್ಟು ಇಲ್ಲಿ ಹೊಸಿ ಇದು ಮಾಡ್ಕೊಟ್ಬಿಡಿ ಅಂದ್ಬಿಟ್ಟು ಕೆರ್ಸ್ಕೊಬಿಟ್ಟು.
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಗಾಯ್ಸ್, ಈಗ ಶೀಟು ಮತ್ತೆ ಆ್ಯಂಗ್ಲರ್ ತಗೊಬರಕ್ ಹೋಯ್ತಾ ಇದೀವಿ. ನಾವು ಬೇರೆಯವ್ರ ಥರ ಮರ ಹಾಕಿ ಮೇಲೆ ಟಾರ್ಪಲ್ ಗೀಪಲ್ ಎಲ್ಲ ಇದು ಮಾಡಲ್ಲ, ಶೀಟ್ ಹಾಕಿ ಅದಕ್ಕೆ ಅಂತಾನೆ ಶೀಟ್ ಮಾಡಿಸ್ಬಿಟ್ಟಿದೀವಿ. ಅದನ್ನ ನೆಟ್ಬಿಟ್ಟು ಶೀಟ್ ಹಾಕ್ಬಿಟ್ರೆ ಚಪ್ರ ಮುಗೀತು. ಅಕ್ಕಪಕ್ಕದಲ್ಲೆಲ್ಲ ಇಲ್ಲಿ ಗರಿಗಳು ಹಾಕ್ಬಿಟ್ರೆ ಚಪ್ರ ಫಿನಿಶ್.
ಅಷ್ಟೇ.
ಗಾಯ್ಸ್, ಬನ್ನಿ ತೋರಿಸ್ತೀನಿ ಯಾವ ಥರ ಇದು ಮಾಡ್ತಿದೀವಿ ಅಂತ. ನೋಡ್ರಿ ಗಾಯ್ಸ್, ಇದೆ ಆ್ಯಂಗ್ಲರು ಮತ್ತು ಶೀಟು. ಗಾಯ್ಸ್, ಈಗ ಆ್ಯಂಗ್ಲರ್ನ ಮತ್ತು ಶೀಟ್ನ ಇಲ್ಲಿ ತೊಳಿಬೇಕು. ಬನ್ನಿ ತೊಳೆಯೋಣ.
ಗಾಯ್ಸ್ ಈಗ ಇದ್ದು ಆ್ಯಂಗ್ಲರ್ಗಳನ್ನೆಲ್ಲ ತಗೊಂಡು ಹೋಯ್ತಾ ಇದೀವಿ. ಗಾಯ್ಸ್ ಈಗ ಇಲ್ಲಿ ಚಪ್ರ ಹಾಕ್ಬೇಕು ನೋಡ್ರಿ, ಆರೆ ಗುದ್ಲಿ ಎಲ್ಲ. ಈಗ ಬರ್ರಿ ಚಪ್ರ ಹಾಕೋಣ ಬರ್ರಿ. ಸೊ ಗಾಯ್ಸ್ ಈಗ ಅರ್ಕೆರೆಗೆ ಹೋಯ್ತಾ ಇದೀವಿ ನಾನು ಮಿಯಾ. ಈಗ ಅರ್ಕೆರೆಗೆ ಯಾಕಪ್ಪ ಅಂದ್ರೆ ಅರ್ಕೆರೆಗೆ ಸುಮ್ಮನೆ ಹಿಂಗೆ ಹೋಗಿದ್ದು ಹಿಂಗೆ ಬರೋಕ್ಕೆ ಅರ್ಕೆರೆಗೆ ಹೋಯ್ತಾ ಇದೀವಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಬನ್ನಿ ಹೋಗೋಣ.
ಹೋಗಲ್ ಕುತ್ಕೊತೀನಿ ನೋಡ್ತಾ.
ಗಾಯ್ಸ್ ಇದೆಲ್ಲ ನೋಡಿದಾಗ ನಂಗೆ ಒಂದು ರೀಲ್ಸ್ ನೆನಪಾಯ್ತದೆ, ಆ ರೀಲ್ಸ್ ಹಾಕ್ತೀನಿ ನೋಡಿ.
ಸರ್ಕಾರ ಸಡನ್ ಆಗಿ ಗ್ಯಾಪ್ ಬರುತ್ತೆ, ಚೆನ್ನಾಗಿರೋ ರೋಡ್ ನ ಅಗ್ಬಿಟ್ಟು ತಾರ್ ಹಾಕ್ಬೇಕು ಅಂತ. ಅದಕ್ಕೆ ಚೆನ್ನಾಗಿರೋ ರೋಡ್ಗೆ ಅಗ್ದಿ ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ ನ ಬರುತ್ತೆ, ನಾವು ತಾರ್ ಹಾಕಕ್ ಮುಂಚೆ ಪೈಪ್ ಹಾಕ್ಬೇಕಾಗಿತ್ತು ಅಂತ. ಅದಕ್ಕೆ ಮತ್ತೆ ಅಗ್ದಿ ಪೈಪ್ ಹಾಕ್ಬಿಟ್ಟು ತಾರ್ ಹಾಕ್ತಾರೆ. ಆಮೇಲೆ ಗ್ಯಾಪ್ ನ ಬರುತ್ತೆ, ಸಣ್ಣ ಪೈಪ್ ಅಲ್ಲ ದಪ್ಪ ಪೈಪ್ ಹಾಕ್ಬೇಕು ಅಂತ.
ಗಾಯ್ಸ್ ನೋಡಿ ಈಗ ಅರ್ಕೆರೆಗೆ ಬಂದು ಗೈಸ್ ಇವಳು ನನ್ನ ಫ್ರೆಂಡು ಸಂಜನಾ ಅಂತ.
ಏನು ಡಬ್ಬಿಂಗ್ ಎಲ್ಲ ಹಾಕ್ತಾರೆ, ಮುಖ ಸೇರ್ಸ್ಬಿಟ್ಟಿದ್ದೀನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ,
ಗೈಸ್ ಈಗ ಅರ್ಕೆರೆಗೆ ಬಂದು ಕೂತಿದೀವಿ. ಬಸ್ ಸ್ಟ್ಯಾಂಡಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ ಗೈಸ್, ಯಾಕಂದ್ರೆ ಮುಜುಗರ ನಾಚಿಕೆ ಆಗುತ್ತೆ ಗೈಸ್, ಅದಕ್ಕೋಸ್ಕರ ಈಗ ಪುನಃ ಹೋಗ್ಬೇಕು ಊರಿಗೆ.
ನಮಗೆಲ್ಲ ಗೊತ್ತಾಗೋಯ್ತು.
ಚಪ್ರ ಹಾಕತ್ತವು, ಬನ್ನಿ ಹೋಗೋಣ. ಗೈಸ್ ಈಗ ಬಂದು ಅಲ್ಲಿ ಚಪ್ರ ತಗೋ ನೋಡಿ. ಗಾಯ್ಸ್ ನೋಡಿ ಅರ್ಕೆರೆಗೆ ಹೋಗಿದ್ ಬರೋಷ್ಟರಲ್ಲಿ ಇದು ಹಾಕಿ ಏನ್ ಇಟ್ಬಿಟ್ಟವ್ರೆ. ಮತ್ತೆ ಬನ್ನಿ ಕೆಲ್ಸನ ಮಾಡೋಣ. ಗಾಯ್ಸ್ ಆ್ಯಂಗ್ಲರ್ಗಳನ್ನೆಲ್ಲ ನಿಲ್ಸಾಯ್ತು. ನೆಕ್ಸ್ಟ್ ಈಗ ಅದ್ರ ಮೇಲೆ ಶೀಟ್ ಹಾಕ್ಬೇಕು. ಈಗ ಎಲ್ಲ ಕಟ್ಬಿಟ್ಟು ಇಲ್ಲಿ ನೋಡಿ ಇದು ಹಾಕಾದ್ಮೇಲೆ ಶೀಟ್ ಹಾಕ್ಬೇಕು. ಶೀಟ್ ಹಾಕಾದ್ಮೇಲೆ ಇವರಿಬ್ರು ನೋಡಿ.
ನಾನು ಜಿತೇಂದ್ರ, ನೀನು ಶ್ರೀದೇವಿ.
ಗಾಯ್ಸ್ ಈಗ ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದು ಬೆಳಗ್ಗೆ ತಿಂಡಿ ಊಟ ಏನು ಮಾಡಿಲ್ಲ. ಈಗ ಊಟ ಮಾಡೋಣ, ಊಟ ಹಾಕೊಂಡು ಬನ್ನಿ.
A few moments later.
Guys ನೋಡಿ ಸುತ್ತಲಿದ್ದಾರೆ ಎಲ್ಲ ಹಾಕಿ ಕಟ್ತವ್ರೆ. ಗಾಯ್ಸ್ ಈಗ ಅದ್ರ ಮೇಲೆ ಹಾಕೋಕ್ಕೆ ಶೀಟು ತಗೊಬರಕ್ಕೆ ಹೋಯ್ತಾ ಇದೀವಿ. ಮತ್ತೆ ಅದ್ರ ಮೇಲೆ ಹಾಕ್ಬಿಟ್ಟು ಸೈಡಲ್ಲೆಲ್ಲ ಇಲ್ಲಿ ನೋಡಿ ಈ ಗರಿಗಳು ಹಾಕಿ ಕವರ್ ಮಾಡಬೇಕು. ನೋಡಿ ಎಲ್ಲ ತಗೊಬರಕ್ಕೆ ಹೋಯ್ತಾ ಇದೀವಿ. ಗಾಯ್ಸ್ 5 ಸೀಟ್ ಎತ್ತಕ್ಕೆ ಟ್ರೈ ಮಾಡ್ದೋ, 5 ಸೀಟ್ನು ಒಟ್ಟಿಗೆ ಎತ್ತಕ್ಕೆ ಟ್ರೈ ಮಾಡ್ದೆ, ಎತ್ತಕ್ಕೆ ಐತಿಲ್ಲ. ಅವ್ರು ಎತ್ಕೋಯ್ತವ್ರೆ, ಈಗ ನಾವ್ ಎತ್ಕೋಗ್ಬೇಕು. ಬನ್ನಿ ಎತ್ಕೋ ಹೋಗೋಣ. ಗೈಸ್ 2 ಸೀಟ್ನಿ ಎತ್ತಕ್ಕಾಯ್ತಲ್ಲ, ನಾವು 5 ಸೀಟ್ ಎತ್ತಕ್ ಹೋಗವಿ. ಬನ್ನಿ ಎತ್ಕೊಂಡು ಹೋಗಿ ಹಾಕೋಣ. ಅಲ್ಲಿ ಇನ್ನೊಂದು ಮಿಕ್ಕೈತೆ, ಇನ್ನೊಂದು ಯಾರು ಬಂದು ಎತ್ಕ ಹಾಕಲಿ. ನಮ್ಮ ಕೈಲಂತೂ ಎತ್ತಕ್ಕಾಯ್ತಲ್ಲ.
ಚಪ್ರ ಹಾಕಾಯ್ತು ನೋಡ್ರಿ. ಇನ್ನೊಂದು ಸ್ವಲ್ಪ ಕೆಲಸಗಳವೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಪಟಾಕಿ ತಗೊಬರಕ್ ಹೋಯ್ತಾ ಇದೀವಿ, ಯಾಕಂದ್ರೆ ಸಂಜೆ ನಮ್ದು ಲೋಗ ಲಾಂಚ್ ಇದೆ, ಅದಕ್ಕೋಸ್ಕರ ಪಟಾಕಿ ತಗೊಬರಕ್ ಹೋಯ್ತಾ ಇದೀವಿ. ಬನ್ನಿ ಹೋಗೋಣ. ಗೈಸ್, ಈಗ ಪಟಾಕಿ, ಹೂವು ಮತ್ತೆ ಪೂಜೆ ಸಾಮಾನೆಲ್ಲ ತಗೊಂಡು ಹೋಗ್ತಾ ಇದೀವಿ ನಮ್ಮೂರಿಗೆ. ನೋಡಿ, ಇಷ್ಟೊಂದು ನೈಟ್ ಆಗ್ಬಿಟ್ಟೈತೆ ಗೈಸ್, ಸವಾಲೆ ಕತ್ಲೆ ಆಗ್ಬಿಟ್ಟೈತೆ ಫುಲ್ಲು. ಈಗ ಬನ್ನಿ, ಊರಿಗೆ ಹೋಗ್ಬಿಟ್ಟು ಸಿಗ್ತೀನಿ. ಸೊ ಗೈಸ್, ಈಗ ಇಲ್ಲಿ ಬಂದು ಕೂತಿದ್ದೀನಿ ನೋಡ್ರಿ, ಎಲ್ಲ ರೆಡಿ ಮಾಡ್ತವ್ರೆ. ರೆಡಿ ಮಾಡಾದ್ಮೇಲೆ ಲೋಗೋ ಲಾಂಚ್ ಮಾಡಬೇಕು, ಅದನ್ನ ವಿಡಿಯೋ ಮಾಡಿ ತೋರಿಸ್ತೀನಿ ನೋಡ್ರಿ. ಸೊ ಗೈಸ್, ಈಗ ನಮ್ದು ಲೋಗೋ ಲಾಂಚ್ಗೆ ಡ್ರ್ಯಾಗನ್ ಮಂಜೂರ್ನ ಇನ್ವೈಟ್ ಮಾಡಿದ್ವು. ಈಗಷ್ಟೇ ಬಂದಿದ್ದಾರೆ ಡ್ರ್ಯಾಗನ್ ಮಂಜೂರು. ನೋಡಿ, ಏಯ್ ಮಕ ತೋರ್ಸ್ಲಾ. ನೋಡಿ ಗೈಸ್, ಡ್ರ್ಯಾಗನ್ ಮಂಜು ಅವ್ರು ಬಂದಿದ್ದಾರೆ. ಇವ್ರ ಕೈಲೇ ಲೋಗೋ ಲಾಂಚ್ ಮಾಡಿಸೋದು ನಾವೀಗ. ಗಾಯ್ಸ್, ಈಗೆಲ್ಲ ರೆಡಿ ಆಯ್ತು. ಗಾಯ್ಸ್, ಈಗ ಪೂಜೆ ಮಾಡ್ಬಿಟ್ಟು ಅದನ್ನ ಲಾಂಚ್ ಮಾಡ್ಬೇಕು. ಬನ್ನಿ ಮಾಡೋಣ. Heavy cameraman.
ಇದು ಸಾರ್ ಕಮರ್ಯ.
ಸೊ ಗಾಯ್ಸ್, ಈಗ ಫೈನಲಿ ನಮ್ ಲೋಗೋ ಲಾಂಚ್ ಆಗಿದೆ ನೋಡ್ರಿ, ಇದೇ ಲೋಗೋ.
1 hour later.
ಅಲ್ಲೆಲ್ಲ ಮುಗಿಸ್ಕೊಂಡು ಈಗ ಮನೆಗೆ ಬಂದಿದ್ದೀನಿ. ಈಗ ಮನೆಗೆ ಬಂದು ಫುಲ್ ಸುಸ್ತಾಗ್ಬಿಟ್ಟೈತೆ, ಅದಕ್ಕೋಸ್ಕರ ಮಲಿಕಬೇಕು. ಮತ್ತೆ ಇವತ್ತಿನ ವ್ಲಾಗು ಚೆನ್ನಾಗಿತ್ತು ಅನ್ಕೋತೀನಿ. ಮತ್ತೆ ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you, bye bye, see you guys.